ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ jeeva rachanaನಿಗೆ ಒಂದು ಮುತ್ತು ಕೊಟ್ಬಿಟ್ಟು, ಚಿನ್ನ ನಾನು ಹೋಗಿ ಬರಲಾ ಅಂತ ಕೇಳ್ತಾನೆ. ಅದಕ್ಕೆ rachana ಹೇಳ್ತಾಳೆ ಹ್ಞೂ ಅಂತ. ಬಂಗಾರ ಹೋಗಿ ಬರಲಾ ಅಂತ ಪದೇ ಪದೇ ಹೇಳ್ತಾ ಇರ್ತಾನೆ. ಡೈಮಂಡು ಹೋಗಿ ಬರಲಾ ಅಂತ ಕೇಳ್ತಾನೆ. ಆಗ rachana ಹೇಳ್ತಾಳೆ, ಇಲ್ಲೇ ನಿಂತಿದ್ದೀರಲ್ಲ ಹೋಗಿ ನೀವು ಅಂತ ಹೇಳ್ತಾಳೆ. ಮತ್ತೆ jeeva ವಾಪಸ್ ಬಂದು, ರಚ್ಚು ಅವತ್ತು ದೇವಸ್ಥಾನದಲ್ಲಿ ಆ ಹೆಂಗಸು ಜಸ್ಟ್ ಮಿಸ್ ಆಗಿದ್ಲಲ್ಲ, ಹೇಗಾದ್ರೂ ಮಾಡಿ ಅವಳನ್ನ ಕಂಡಿಡಿಬೇಕು. ಅವಳು ಹೇಗೆ ನಮ್ಮ ಅಕೌಂಟಿಂದ ದೇಣಿಗೆ ಕೊಡ್ತಾ ಇದ್ದಾಳೆ, ಅವಳ ಪರವಾಗಿ ಈ ಮನೇಲಿ ಯಾರಿದ್ದಾರೆ ಅಂತ ಕಂಡು ಹಿಡಿಬೇಕು ನಾವು. ಯಾವುದಕ್ಕೂ ಒಂದ್ಸಲಿ ಇವತ್ತು ಅರ್ಚಕರಿಗೆ ಫೋನ್ ಮಾಡಿ ವಿಚಾರಿಸ್ತೀನಿ, ಹೋಗಿ ಬರ್ತೀನಿ ನಾನು ಅಂತ ಹೇಳಿ jeeva ಹೋಗ್ತಾನೆ. rachana ಯೋಚನೆ ಮಾಡಿ ಕಬೋರ್ಡ್ ಓಪನ್ ಮಾಡಿ ಅದರಲ್ಲಿ ಮಣಿನ ತೊಗೊಂಡ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ತೇಜು ಹೇಳಿರೋದು ನೆನ್ಪು ಮಾಡ್ಕೊತಾಳೆ. ಈ ಕಡೆ ದೇವಿ ಗೆಜ್ಜೆನ ಬೀಳಿಸ್ಕೊಂಡು ಹೋಗಿರೋದನ್ನ ತೊಗೊಂಡಿರೋದು ಎಲ್ಲ ನೆನ್ಪು ಮಾಡ್ಕೊತಾಳೆ. ಈ ಕಡೆ ನೋಡಿದರೆ ವಜ್ರೇಶ್ವರಿ ಆ ಹೆಂಗಸು ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟೋಳು ಅಂತ ಹೇಳಿರೋದು ಕೂಡ ನೆನ್ಪು ಮಾಡ್ಕೊತಾಳೆ. rachana ಮಣಿನ ಹಿಡ್ಕೊಂಡು ಈ ಮಣಿಗಳಿಗೂ ಆ ಹೆಂಗಸಿಗೂ ಅಮ್ಮನಿಗೂ ಈ ಮನೆಗೂ ಏನೋ ಚೇನ್ ಲಿಂಕ್ ಇದೆ, ಆ ಹೆಂಗ್ಸ್ ಯಾರು? ಅಮ್ಮನ ಎದುರಿಸ್ದ ಹಾಗೆ ಈ ಮನೇನು ಯಾರಾದರೂ ಬ್ಲ್ಯಾಕ್ಮೇಲ್ ಮಾಡ್ತಾ ಇರ್ಬೋದಾ? ಹೇಗೆ ತಿಳ್ಕೊಳ್ಳೋದು? jeeva ಹೇಳ್ದಾಗೆ ಅವಳು ಮತ್ತೆ ದೇವಸ್ಥಾನಕ್ಕೆ ಬರಬೇಕು, ನಾವು ಕಾದಿದ್ದು ಅವಳನ್ನ ಹಿಡಿಬೇಕು. ಆದರೆ ಇಷ್ಟೆಲ್ಲ ಆದಮೇಲೆ ಅವಳು ಬರ್ತಾಳೋ ಇಲ್ವೋ? ಆ ಮಣಿನ ವಾಪಸ್ ಇಡಬೇಕಾದ್ರೆ ಕಬೋರ್ಡಲ್ಲಿ ಔಷಧಿ ಬಾಟಲ್ನ ನೋಡ್ತಾಳೆ. ಅದನ್ನು ಎತ್ಕೊಂಡು, ಅಯ್ಯೋ ಹಬ್ಬದ ಸಡಗರದಲ್ಲಿ ಈ ಔಷಧಿ ಬಗ್ಗೆ ವಿಚಾರಿಸೋದೇ ಮರ್ತು ಬಿಟ್ಟಿದ್ನಲ್ಲ, ನಿಧಿಗೆ ಫೋನ್ ಮಾಡಿ ಈ ಔಷಧಿ ಬಾಟಲ್ನ ಅವಳಿಗೆ ಕಳಿಸ್ಬೇಕು, ಬಟ್ ಯಾರ ಹತ್ರ ಕಳಿಸ್ಲಿ? ಈ ಕಡೆ ಕಪಿಲ್ನ ತೋರಿಸ್ತಾರೆ. rachana ಅಲ್ಲಿಗೆ ಬಂದ್ಬಿಟ್ಟು ಕಪಿಲ್ ಇನ್ನೂ ಆಫೀಸ್ಗೆ ಹೋಗಿಲ್ವಾ ಅಂತ ಕೇಳ್ತಾಳೆ. ಆಗ ಕಪಿಲ್ ಹೇಳ್ತಾನೆ, ಅದಕ್ಕೆ ತಾನೇ ಇಲ್ಲಿ ಕೂತಿರೋದು ಅಂತ ಹೇಳಿದಾಗ rachana ಹೇಳ್ತಾಳೆ, ನಿನ್ನಿಂದ ನನಗೊಂದು ಕೆಲಸ ಆಗಬೇಕಾಗಿತ್ತು ಅಂತ ರಚ್ಚು ಹೇಳ್ತಾಳೆ. ಏನು ಅಂತ ಕಪಿಲ್ ಕೇಳಿದಾಗ rachana ಹೇಳ್ತಾಳೆ, ಈ ಬ್ಯಾಗ್ನ ನಮ್ಮ ಮನೆಗೆ ಕೊಡಬೇಕಾಗಿತ್ತು ಅಂತ ಹೇಳ್ತಾಳೆ, ಸ್ವಲ್ಪ ಅರ್ಜೆಂಟ್ ಇದೆ. ಅದಕ್ಕೆ ಕಪಿಲ್ ಹೇಳ್ತಾನೆ, ನೀವೇ ನನ್ನನ್ನು ಕೊರಿಯರ್ ಬಾಯ್ ಅಂದ್ಕೊಂಡಿದ್ದೀರಾ? ಶ್ರೀವಾರಿ ಜ್ಯುವೆಲರ್ಸ್ನ ಎಂಪ್ಲಾಯಿ ನಾನು, ನಿಮ್ಮ ಪರ್ಸ್ನಲ್ ಅಸಿಸ್ಟೆಂಟ್ ಅಲ್ಲ ಅಂತ ಹೇಳಿ ಅಲ್ಲಿಂದ ಹೋಗೋಕೆ ನೋಡ್ತಾನೆ. ಆಗ rachana ಅನ್ಕೊತಾಳೆ, ನಿಧಿಗೆ ಬೇರೆ ಕಳಿಸ್ಬಿಡ್ತೀನಿ ಅಂತ ಫೋನ್ ಮಾಡಿ ಹೇಳಿಬಿಟ್ಟೆ, ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡ್ತಿರುವಾಗ ಕಪಿಲ್ ನಿಧಿ ಬಗ್ಗೆ ಹೇಳ್ತಿದ್ದಾಗೆ ಅಲ್ಲೇ ಸ್ಟಾಪ್ ಆಗಿಬಿಟ್ಟು ಮತ್ತೆ ವಾಪಸ್ ಬಂದು, ಒಂದು ನಿಮಿಷ ಕೊಡಿ ನಾನೇ ಹೋಗ್ಬಿಟ್ಟು ಕೊಟ್ಟು ಬರ್ತೀನಿ ಅಂತ ಕೇಳ್ತಾನೆ. ರಚ್ಚು ಹೇಳ್ತಾಳೆ, ಬೇಡ ಬಿಡಿ ಕಪಿಲ್, ಸುಮ್ಮನೆ ನೀನು ಯಾಕೆ ಕೊರಿಯರ್ ಬಾಯ್ ಆಗಬೇಕು, ನಾನು ಬೇರೆ ಏನಾದರೂ ಅರೇಂಜ್ ಮಾಡ್ಕೊತೀನಿ. ಆಗ ಕಪಿಲ್ ಹೇಳ್ತಾನೆ, ಪರವಾಗಿಲ್ಲ ಕೊಡಿ, ಅದೇನೋ ಅರ್ಜೆಂಟ್ ಅಂದ್ರಲ್ಲ, ಬಟ್ ಇದೇ ಲಾಸ್ಟು, ಇನ್ನು ಮುಂದೆ ಈ ಥರದ್ದೆಲ್ಲ ಕೆಲಸ ಹೇಳಬೇಡಿ ನನಗೆ. ಸರಿ ಅಂತ ಹೇಳಿ rachana ಆ ಬ್ಯಾಗ್ನ ಅವನ ಕೈಗೆ ಕೊಡ್ತಾಳೆ. ಆಗ ಕಪಿಲ್ ಹೇಳ್ತಾನೆ, ಲೊಕೇಶನ್ ಕಳಿಸಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಈ ಕಡೆ ನಿಧಿ ಮನೆ ಬಾಗಿಲನ್ನ ಬಂದು ಕಪಿಲ್ ಬೆಲ್ ಮಾಡ್ತಾನೆ. ಆಗ ನಿಧಿ ಡೋರ್ ಓಪನ್ ಮಾಡಿ, ಅಕ್ಕ ಬ್ಯಾಗ್ ಕಳಿಸ್ಕೊಟ್ಲಾ ಅಂತ ಕೇಳ್ತಾಳೆ.
ಹಾಂ ಕೊಟ್ಟಿದ್ದಾಳೆ ಅಂತಂದು ಕೊಡ್ತಾನೆ. ಅದನ್ನು ಚೆಕ್ ಮಾಡಿ ಅವನ್ನ ನೋಡ್ತಾಳೆ. ಕೊಟ್ಟಿದ್ದಾಯ್ತಲ್ಲ ಇನ್ನೇನು ನಡಿ ನೀನು ಅಂತ ಹೇಳ್ತಾಳೆ. ಆದರೆ ಅವನು ಮನೆ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ತಂದು ಕೊಟ್ಟಿದ್ದಕ್ಕೆ ಟಿಪ್ಸ್ ಏನಾದರೂ ಕೊಡಬೇಕಾ ಅಂತ ಕೇಳ್ತಾಳೆ ನಿಧಿ. ಆಗ ಕಪಿಲ್ ಹೇಳ್ತಾನೆ, ಏನು ಅಂದ್ಕೊಂಡಿದ್ದೀಯ ನೀನು ನನ್ನ? ನಿಮ್ಮ ಬೀಗ್ರ ಮನೆಯಿಂದ ಬರ್ತಾ ಇದ್ದೀನಿ, ಕಡೆ ಪಕ್ಷ ಮನೆ ಒಳಗೆ ಕರೆದು ಒಂದು ಲೋಟ ನೀರು ಕೊಡಬೇಕು ಅನ್ನೋ ಮ್ಯಾನರ್ಸ್ ಇಲ್ಲ ನಿನಗೆ? ನಿಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿಲ್ವಾ ನಿನಗೆ? ಆಗ ನಿಧಿ ಹೇಳ್ತಾಳೆ, ನೀರು ಕುಡಿಯೋನಿಗಾದರೆ ಕೊಡ್ಬೋದು, ನೀನು ಬೀರ್ ಕುಡಿಯೋನಲ್ವಾ, ಕುಡ್ಕೊಂಬಂದಿದೀಯಾ? ಕಪಿಲ್ ಹೇಳ್ತಾನೆ, ಏ ಇಲ್ಲಪ್ಪ. ನಿಧಿ ಕೇಳ್ತಾಳೆ, ಹಾಗಾದರೆ ಒಂದ್ಸಲ ಊದು. ಕಪಿಲ್ ಆಶ್ಚರ್ಯದಿಂದ ಮುಖ ಮಾಡಿದಾಗ ನಿಧಿ ಹೇಳ್ತಾಳೆ, ಅದೇ ಡ್ರಿಂಕಿಂಗ್ ಡ್ರೈವಲ್ಲಿ ಪೊಲೀಸರು ಹಿಡಿದಾಗ ಊದಿರ್ತೀಯಲ್ಲ ಆ ಥರ. ಆಗ ಕಪಿಲ್ ಹೇಳ್ತಾನೆ, ಹ್ಞೂ ಅಂಥದ್ದೆಲ್ಲ ನಾನು ಮಾಡಿಲ್ಲ ಅಂತ. ಅದಕ್ಕೆ ನಿಧಿ ಹೇಳ್ತಾಳೆ, ಪರವಾಗಿಲ್ಲ ಇವಾಗ ಊದು. ಕಪಿಲ್ ಊದ್ತಾನೆ. ಆವಾಗ ಸ್ಮೆಲ್ ನೋಡಿ ಕುಡ್ದಿಲ್ಲ ಬಿಡು ಅಂತ ನಿಧಿ ಹೇಳ್ತಾಳೆ. ಆವಾಗಲೇ ಹೇಳಿದ್ನಲ್ಲ ಅಂತ ಕಪಿಲ್ ಹೇಳಿದಾಗ ಸರಿ ಬಾ ಒಳಗಡೆ ಅಂತ ಕರೀತಾಳೆ. ಮನೆಯಲ್ಲಿ ಯಾರಿಲ್ವಾ ಅಂತ ಕಪಿಲ್ ಕೇಳಿದಾಗ ನಿಧಿ ಹೇಳ್ತಾಳೆ, ಅಮ್ಮ ಮತ್ತು ದೊಡ್ಡಮ್ಮ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಡ್ಯಾಡ್ ಯಾವುದೋ ಕೆಲಸದ ಮೇಲೆ ಆಚೆ ಹೋಗಿದ್ದಾರೆ, ಮನೆಯಲ್ಲಿ ನಾನಿದ್ದೀನಿ, ವೆರೈಟಿ ವೆರೈಟಿ ಚಾಕು ಇದೆ, ಸೆಲ್ಫ್ ಡಿಫರೆನ್ಸ್ ಅಂತೇಳಿ ತಪ್ಪಿಸ್ಕೊಳ್ಬೋದು. ನೀರು ಕುಡಿತೀಯಾ ಅಥವಾ ಜ್ಯೂಸ್ ಏನಾದರೂ ಬೇಕಾ ಅಂತ ಕೇಳಿದಾಗ ಏನು ಬೇಡ, ಸ್ವಲ್ಪ ನೀರು ಕೊಡು ಅಂತ ಕೇಳ್ತಾನೆ. ಕಪಿಲ್ ನೀರು ಕುಡಿತಿರ್ಬೇಕಾದ್ರೆ ನಿಧಿ ಬ್ಯಾಗ್ನ ಓಪನ್ ಮಾಡಿ ಆ ಬಾಟಲ್ನ ಕೈಗೆ ಎತ್ಕೊತಾಳೆ. ಅದನ್ನು ನೋಡಿದಾಗ ಕಪಿಲ್ ಹೇಳ್ತಾನೆ, ಏನದು ಏನೋ ಔಷಧಿ ಬಾಟ್ಲ್ ಇದ್ದ ಹಾಗಿದೆ, ಇದನ್ಯಾಕೆ ನಿಮ್ಮ ಅಕ್ಕ ಕಳಿಸ್ಕೊಟ್ಟಿದ್ದಾರೆ ಅಂತ ಕೇಳಿದಾಗ ನಿಧಿ ಹೇಳ್ತಾಳೆ, ಅದನ್ನು ಕಟ್ಕೊಂಡು ನಿನಗೇನಾಗಬೇಕು, ನೀರು ಕುಡ್ದ್ಯಾ ಗ್ಲಾಸ್ ಅಲ್ಲಿಟ್ಬಿಟ್ಟು ಹೊರಡು ಅಂತ ಹೇಳ್ತಾಳೆ. ಗಿಣಿ ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಕಪಿಲ್ ಅಲ್ಲಿಂದ ಹೋಗ್ತಾನೆ. ಈ ಕಡೆ jeeva ಬಂಗಾರನೆಲ್ಲ ಚೆಕ್ ಮಾಡ್ತಾ ಇರ್ಬೇಕಾದ್ರೆ ರಾಣ ಹೇಳ್ತಾನೆ, ಬ್ರೋ ಇದು ನಾವು ಮಾಡಿರೋ ಮ್ಯಾನುಫ್ಯಾಕ್ಚರಿಂಗಿಂದ ಗೋಲ್ಡ್ ಬಂದಿರೋದು, ನೀನು ಮೈಕ್ರೋಸ್ಕೋಪ್ ಹಾಕಿ ಚೆಕ್ ಮಾಡಿದ್ರು ಹಾಕಿ ಚೆಕ್ ಮಾಡ್ತಾರಲ್ಲ ಆ ಥರ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ, it's pure nine one six gold. ಆಗ jeeva ಹೇಳ್ತಾನೆ, ರಾಣ ಅದು ನನಗೂ ಗೊತ್ತಿದೆ, ಹಾಲ್ಮಾರ್ಕ್ ಇದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ ಅಷ್ಟೇ, ಕಸ್ಟಮರ್ಸ್ಗೆ ಕೊಡಬೇಕಲ್ವಾ. ಆಗ ರಾಣ ಹೇಳ್ತಾನೆ, ಬ್ರೋ ಈಗ ಗೋಲ್ಡ್ ರೇಟು ಆಕಾಶಕ್ಕೆ ಹೋಗ್ತಾ ಇದೆ, ಜನ ಕೂಡ ತುಂಬ ಹುಷಾರೇ, ಒಂದಕ್ಕೆ ನಾಲ್ಕು ಸಲ ಚೆಕ್ ಮಾಡಿ ಗೋಲ್ಡ್ ತೊಗೊಳೋದು. ಅದಕ್ಕೆ jeeva ಹೇಳ್ತಾನೆ, ಮತ್ತೆ ದುಡ್ಡು ಸುಮ್ಮನೆ ಬರುತ್ತೆ ರಾಣ, ಜನಗಳು ವರ್ಷಗಂಟ ಸೇವ್ ಮಾಡ್ತಾರೆ, ಮಕ್ಕಳು ಮದುವೆ ಮುಂಜಿ ನಿಶ್ಚಿತಾರ್ಥ ಅಂತೆಲ್ಲ, ಅವ್ರ ನಂಬಿಕೆ ಉಳಿಸ್ಕೊಳ್ಳೋದೇ ನಮ್ಮ ಪ್ರಯಾರಿಟಿ ಅಲ್ವಾ. ಅಲ್ಲೇ ಕೆಲಸ ಮಾಡೋ ಲೇಡಿ ಸಿಬ್ಬಂದಿಗೆ ರಾಣ ಕಣ್ಣಲ್ಲೇ ಸಿಗ್ನಲ್ ಕೊಡ್ತಾ ಇರ್ತಾನೆ. ರಾಣ ಮನಸ್ಸೊಳಗೆ ಅನ್ಕೊತಾನೆ, ನೀನು ಓಕೆ ಮಾಡಿ ಚೆಕ್ ಮಾಡಿರೋ ಗೋಲ್ಡನ್ನೇ ನಾನು ಅಬೇಸ್ ಮಾಡಿ ಡೂಪ್ಲಿಕೇಟ್ ಗೋಲ್ಡ್ನ ರೀಪ್ಲೇಸ್ ಮಾಡಿ ಇಡ್ತೀನಿ, ಹಾಗೇನು ಮಾಡ್ತೀಯ ಬ್ರೋ? ಈ ಕಡೆ ನಿಧಿ ಹೇಳ್ತಾಳೆ, ಅಕ್ಕ ಕಳಿಸಿರೋ ಔಷಧಿ ಬಾಟಲ್ದು ಲ್ಯಾಬ್ ರಿಪೋರ್ಟರ್ ಬಂದಿದೆ, ಏನಿದು ಇದರಲ್ಲೇ ಕೆಮಿಕಲ್ ಕಾಂಬಿನೇಷನ್ನೇ ಡಿಫ್ರೆಂಟ್ ಇದೆಯಲ್ಲ, ಏನಕ್ಕೆ ಯೂಸ್ ಮಾಡ್ತಾರೆ ಇದನ್ನು? ಅಷ್ಟರಲ್ಲಿ ವಜ್ರೇಶ್ವರಿ ಹಾಗೆ ಆರತಿ ಬರ್ತಾರೆ. ವಜ್ರೇಶ್ವರಿ ಹೇಳ್ತಾಳೆ, ಕೈಯಲ್ಲಿ ಯಾವುದೋ ಲ್ಯಾಬ್ ರಿಪೋರ್ಟರ್ ಇದೆ, ಕಾಲೇಜಲ್ಲಿ ಏನಾದರೂ ಅಸೈನ್ಮೆಂಟ್ ಕೊಟ್ರಾ? ಆಗ ನಿಧಿ ಹೇಳ್ತಾಳೆ, ಅಸೈನ್ಮೆಂಟ್ ಕೊಟ್ಟಿರೋದು ಕಾಲೇಜ್ನವರಲ್ಲ ದೊಡ್ಡಮ್ಮ, rachana ಅಕ್ಕ. ಆರತಿ ಕೇಳ್ತಾಳೆ, ರಚನಾನ ಯಾವುದ್ರ ಬಗ್ಗೆ ಅಂತ ಹೇಳಿದಾಗ ನಿಧಿ ಹೇಳ್ತಾಳೆ, ಅಕ್ಕ ಈ ಔಷಧಿ ಬಾಟಲ್ನ ಕೊಟ್ಕಳಿಸಿ, ಇದರಲ್ಲಿ ಕೆಮಿಕಲ್ ಕಾಂಬಿನೇಷನ್ ಏನು, ಇದನ್ನು ಯಾವ ಡಿಸೀಸಿಗೆ ಯೂಸ್ ಮಾಡ್ತಾರೆ ಅಂತ ಕೇಳಿದ್ಲು. ಶಾಕಿಂಗ್ ಫ್ಯಾಕ್ಟ್ ಏನು ಗೊತ್ತಾ ದೊಡ್ಡಮ್ಮ, ಇದು ಮೆಡಿಸನ್ನೇ ಅಲ್ಲ. ಮತ್ತೆ ಅಂತ ಆರತಿ ಕೇಳಿದಾಗ ನಿಧಿ ಹೇಳ್ತಾಳೆ, ಇದು ಒಂಥರ ಸ್ಲೋ ಪಾಯ್ಸನ್ ಇದ್ದಂಗೆ. ಒಬ್ಬ ಮನುಷ್ಯನಿಗೆ ನೋವಾಗದೆ ಇಂಚಿಂಚಾಗಿ ಸಾಯಿಸೋದು ಅಂತಾರಲ್ಲ, ಅದಕ್ಕಿಂತ ಭಯಾನಕವಾದದ್ದು. ಆರತಿ ಆಶ್ಚರ್ಯದಿಂದ ಕೇಳ್ತಾಳೆ, ಅಂದರೆ ಏನಾಗುತ್ತೆ ಇದರಿಂದ ಅಂತ ಹೇಳಿದಾಗ ನಿಧಿ ಹೇಳ್ತಾಳೆ, ಇದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡಿದರೆ ಬ್ರೈನಲ್ಲಿರೋ ಮೆಮೊರಿ ಸೆಲ್ಸ್ ಎಲ್ಲ ನಾಶ ಆಗುತ್ತೆ. ಮನುಷ್ಯ ಅವನನ್ನು ಅವನೇ ಮರ್ತು ಹೋಗ್ತಾನೆ, ಭ್ರಮೆ ಅಂತಾರಲ್ಲ ಹಾಗಾಗುತ್ತೆ. ಆಗ ಆರತಿ ಕೇಳ್ತಾಳೆ, ಅದೆಂಥದೋ ಮರುವಿನ ರೋಗ ಅಂತಾರಲ್ಲ ಆ ಥರದ್ದ? ನಿಧಿ ಹೇಳ್ತಾಳೆ, ಅದಾದರೂ ಪರವಾಗಿಲ್ಲ ಅಮ್ಮ, ಆ ರೋಗ ಬಂದವರಿಗೆ ಕೆಲವು ವಿಷಯಗಳಾದರೂ ನೆನಪಿರುತ್ತೆ. ಈ ಮೆಡಿಷನ್ ತಗೊಳ್ಳೋರಿಗೆ ಏನೂ ನೆನಪಿರಲ್ಲ, ಒಂಥರ ಉಸಿರಾಡೋ ಹೆಣದ ಥರ ಆಗ್ಬಿಡ್ತಾರೆ. ಯಾವಾಗ ಹೆಣ ಆಗ್ಬಿಡ್ತಾರೋ ಅದನ್ನು ಕೂಡ ಹೇಳೋಕ್ಕಾಗೋದಿಲ್ಲ. ಇದನ್ನು ಅಕ್ಕ ಏನಕ್ಕೆ ಕೊಟ್ಟು ಕಳಿಸಿರ್ಬೋದು, ಅಲ್ಲಿ ಯಾರು ಯಾರಿಗೆ ಕೊಡ್ತಾ ಇದ್ದಾರೆ ಇದನ್ನು? ವಜ್ರೇಶ್ವರಿ ಕೋಪದಲ್ಲಿ ಹೇಳ್ತಾಳೆ, ಅದನ್ನು ಕಟ್ಕೊಂಡು ನಿನಗೇನಾಗಬೇಕು, ದೊಡ್ಡವ್ರ ಮನೆ ಸಮಾಚಾರ ನಮ್ಗೆ ಯಾಕೆ? ಲಿಮಿಟ್ ದಾಟಿ ಹಣ ಇರೋ ಕಡೆ ಎಲ್ಲ ಆಪತ್ತು ಹೊಂಚಾಗ್ತಾ ಇರುತ್ತೆ. ಇದನ್ನು ನಿಮ್ಮ ಅಕ್ಕ rachana ಆ ಕತ್ತೆಗೆ ಎಷ್ಟು ಹೇಳಿದರೂ ಅರ್ಥ ಮಾಡ್ಕೊಳ್ತಾ ಇಲ್ಲ. ಈಗ ಅವಳು ನಿನ್ನನ್ನು ಅವಳ ಕಡೆ ಸೇರಿಸ್ಕೊಂಡಿದ್ದಾಳ. ಸಡನ್ನಾಗಿ ಅವಳ ಕೈಯಲ್ಲಿರೋ ಪೇಪರ್ನ ಹರಿದು ಬಿಸಾಕ್ಬಿಡ್ತಾಳೆ ವಜ್ರೇಶ್ವರಿ. ನೋಡು ನಿಧಿ, ನೀನು ನಿಮ್ಮ ಅಪ್ಪ ಅಮ್ಮಗೆ ಒಬ್ಬಳೇ ಮಗಳು, ನಿನ್ನ ಸುತ್ತಾನೆ ಅವ್ರ ಕನಸುಗಳನ್ನು ಕಟ್ಕೊಂಡು ಬದುಕ್ತಾ ಇದ್ದಾರೆ. ನೀನು ಚೆನ್ನಾಗಿ ಓದಿ ಡಾಕ್ಟ್ರ್ ಆಗೋ ಕಡೆ ಗಮನ ಕೊಡು. rachana ಮನೆ ವಿಷಯದಲ್ಲಿ ನೀನು ತಲೆ ಹಾಕೋ ಅವಶ್ಯಕತೆ ಇಲ್ಲ. ಅವಳು ಫೋನ್ ಮಾಡಿದರೆ ನೀನು ತೆಗಿಬೇಡ, ಅವಳ ಜೊತೆ ಮಾತಾಡಬೇಡ. ಇದನ್ನು ಮೀರಿ ಏನಾದರೂ ನಡ್ಕೊಂಡ್ರೆ ಹಲ್ಲು ಉದುರಿಸ್ಬಿಡ್ತೀನಿ ಅಂತ ಹೇಳಿ ವಜ್ರೇಶ್ವರಿ ಅಲ್ಲಿಂದ ಹೋಗ್ಬಿಡ್ತಾಳೆ. ನಿಧಿ ಹೇಳ್ತಾಳೆ, ದೊಡ್ಡಮ್ಮ ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದಾರೆ? ಆಗ ಆರತಿ ಹೇಳ್ತಾಳೆ, ಕೆಲವು ದಿನದಿಂದನೇ ಅವರು ಒಂಥರ ಇದ್ದಾರೆ, ನೀನು ಬೇಜಾರಾಗಬೇಡ. ಆಗ ತೇಜ ಹೇಳ್ತಾನೆ, ನಿಧಿ ನಿಮ್ಮ ದೊಡ್ಡಮ್ಮ ಒಂದು ವಿಷಯನ ಸ್ಟ್ರಾಂಗಾಗಿ ಹೇಳ್ತಾರಂದರೆ ಅದು ನಮ್ಮ ಒಳ್ಳೇದಕ್ಕೇನೆ, ಹೋಪ್ you understand. ಈ ಕಡೆ ಭಾಮಿನಿ ಚಿಪ್ಸ್ ತಿನ್ಕೊಂಡು ಭರತನಾಟ್ಯ ಟಿ ವಿಲಿ ನೋಡಿಕೊಂಡು ಆ್ಯಕ್ಷನ್ ಮಾಡ್ಕೊತ ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡ್ತಾ ಇರ್ತಾಳೆ ಕೂತ್ಕೊಂಡು. ಅಷ್ಟರಲ್ಲಿ rachana ಹಿಂದೆಯಿಂದ ಬಂದು ಗಮನಿಸ್ತಾಳೆ, ಇವ್ರಿಗೇನಾದರೂ ಕೇಳಿದರೆ ಈ ವಿಷಯ ಗೊತ್ತಾಗ್ಬೋದು, ಇಲ್ಲಿ ಯಾರಾದರೂ ಡ್ಯಾನ್ಸ್ ಮಾಡೋರು ಇದ್ದಾರಾ ಅಂತ ಬಂದು ಕೇಳ್ತಾಳೆ. ಅತ್ತೆ ನಿಮ್ಗೆ ಏನಾದರೂ ಭರತನಾಟ್ಯ ಬರುತ್ತಾ ಅಂತ ಕೇಳಿದಾಗ ಭಾಮಿನಿ ಮನಸ್ಸಲ್ಲಿ ಅನ್ಕೊತಾಳೆ, ನಂಗೆ ಗೊತ್ತಿಲ್ಲ ಅಂದರೆ ಇವಳು ನನ್ನ ಕೇವಲವಾಗಿ ತಿಳಿದ್ಬಿಡ್ತಾಳೆ, ಗೊತ್ತಿದೆ ಅಂತ ಹೇಳೋಣ ಅಂತ ಹೇಳಿ, ಹ್ಞೂ ನಮ್ಮ ಗೊತ್ತಿದೆ, ನನಗೆ ಚಿಕ್ಕ ವಯಸ್ಸಿನಿಂದ ತುಂಬ ಪ್ರಾಕ್ಟೀಸ್ ಇತ್ತು, ಇವಾಗ ಇವಾಗ ಮರ್ತೋಗಿದೆ ಅಂತ ಹೇಳ್ತಾಳೆ.
ಆಗ rachana ಮನೆಯಲ್ಲಿ ಯಾರಾದರೂ ಡ್ಯಾನ್ಸ್ ಮಾಡ್ತಾರಾ ಇದೇ ಥರನ ಅಂತ ಕೇಳಿದಾಗ ಭಾಮಿನಿ ಮನಸ್ಸೊಳಗಡೆನೆ ದೇವಿ ಮಾಡ್ತಾಳೆ, ಇವಳಿಗೆ ಹೇಳೋದೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ rachana ಮನಸ್ಸಲ್ಲಿ ಅವಳು ಯೋಚನೆ ಮಾಡ್ತಾ ಇರ್ತಾಳೆ, ಕನಕಾಂಬರಿ ಹೇಳಿದ್ದನ್ನು ನನ್ನ ಮಗಳಿಗೂ ಡ್ಯಾನ್ಸ್ ಮಾಡೋ ಆಸೆ ದೊಡ್ಡದಾಗಿತ್ತು, ಮನೆ ಮರ್ಯಾದೆಗೋಸ್ಕರ ಅವಳು ಡ್ಯಾನ್ಸ್ ಮಾಡೋಕ್ಕೆ ಹೋಗಿಲ್ಲ ಅನ್ನೋದನ್ನು ನೆನಪು ಮಾಡ್ಕೊತಾ ಇರ್ತಾಳೆ. ಅಷ್ಟರಲ್ಲಿ ವಜ್ರೇಶ್ವರಿ ಫೋನ್ ಮಾಡ್ತಾಳೆ, ಅತ್ತೆ ಒಂದು ನಿಮಿಷ ನಾನು ಬರ್ತೀನಿ ಅಂತ ಹೇಳಿ rachana ಅಲ್ಲಿಂದ ಹೋಗ್ತಾಳೆ. rachana ಹೋಗ್ತಿದ್ದ ಹಾಗೆ ಭಾಮಿನಿ ಮನಸ್ಸಲ್ಲಿ ಅಂದ್ಕೊತಾಳೆ, ಇವಳು ಯಾಕೆ ಯಾವತ್ತೂ ಇಲ್ಲದ್ದು ಭರತನಾಟ್ಯದ ಬಗ್ಗೆ ಕೇಳಕ್ಕೆ ಬಂದಿದ್ದಾಳಲ್ಲ, ಏನಿರ್ಬೋದು ಅಂತ ಯೋಚನೆ ಮಾಡ್ತಾಳೆ. rachana ಫೋನ್ ರಿಸೀವ್ ಮಾಡಿಬಿಟ್ಟು ಅಮ್ಮ ಅಂತ ಹೇಳಿದಾಗ ವಜ್ರೇಶ್ವರಿ ಹೇಳ್ತಾಳೆ, rachana ಏನು ಮಾಡೋಕೆ ಹೊರಟಿದ್ದೀಯಾ, ನಿಧಿಗೆ ಯಾವುದೋ ಔಷಧಿ ಬಗ್ಗೆ ರಿಸರ್ಚ್ ಮಾಡೋಕೆ ಹೇಳಿದೀಯಾ? rachana ಹೇಳ್ತಾಳೆ, ಹೌದಮ್ಮ, ನಾನು ಆ ಬಾಟಲ್ನ ಅತ್ತೆ ರೂಮಲ್ಲಿ ನೋಡಿದೆ, ಆ ಇಂಜೆಕ್ಷನ್ ಬಾಟಲ್ ಮೇಲೆ ಅದ್ರ ಹೆಸರು, ಕೆಮಿಕಲ್ ಕಾಂಪೋಸಿಷನ್ ಯಾವ ಡೀಟೇಲ್ಸು ಇಲ್ಲ, ಅದಕ್ಕೆ ಯಾವ ಔಷಧಿ ಏನು ಕೊಡ್ತಾರೆ ಅಂತ ತಿಳ್ಕೊಬೇಕಾಗಿತ್ತು ಅಂತ ಹೇಳಿದಾಗ ವಜ್ರೇಶ್ವರಿ ಹೇಳ್ತಾಳೆ, ಅದನ್ನು ಇಲ್ಲಿಗೆ ನಿಲ್ಲಿಸ್ಬಿಡು rachana, ನೀನು ಬದುಕ್ತಿರೋದು ಮನೆಯೇ ಅಲ್ಲ, ಹಾವಿನ ಹುತ್ತದಲ್ಲಿ. ಸ್ವಲ್ಪ ಯಾಮಾರಿದರೆ ಆ ವಿಷಯಕ್ಕೆ ನೀನು ನಿನ್ನ ಕುಟುಂಬ ಬಲಿಯಾಗಬೇಕಾಗುತ್ತೆ. ಹೆದರಿಕೆ ಅನ್ನೋದಕ್ಕೆ ಸ್ಪೆಲ್ಲಿಂಗ್ ಗೊತ್ತಿಲ್ಲದೆ ಇದ್ದೋಳು ನಾನು, ನನ್ನಂತ ನಾನೇ ನಡುಗ್ತಾ ನಿಂತಿದ್ದೀನಿ. ಆ ಹೆಂಗಸು ಎಂಥವಳು ಅಂತ ಅರ್ಥ ಮಾಡ್ಕೋ, ಬಿಟ್ಟು ಬಿಡು ಅವಳು ಸವಾಸನ. ಆಗ ರಚ್ಚು ಕೇಳ್ತಾಳೆ, ಸರಿ ಆಯಿತು ಬಿಟ್ಟು ಬಿಡ್ತೀನಿ, ಆ ಹೆಂಗಸು ಯಾರು ಅನ್ನೋದನ್ನು ಹೇಳು, ಅವಳ ಉದ್ದೇಶ ಏನು, ಯಾತಕ್ಕೋಸ್ಕರ ಅವಳು ಇದನ್ನೆಲ್ಲ ಮಾಡ್ತಾ ಇದ್ದಾಳೆ, ಅವಳಿಗೂ ನನ್ನ ಫ್ಯಾಮಿಲಿಗೂ ಏನು ಸಂಬಂಧ, ಅವಳ ತಂಟೆಗೆ ಹೋದರೆ ನಾವು ಸಾಯ್ತೀವಿ ಅನ್ನೋವಷ್ಟು ನಮ್ಮ ಮೇಲೆ ದ್ವೇಷ, ಪ್ರತಿಯೊಂದನ್ನು ಡೀಟೇಲಾಗಿ ಹೇಳು. ಅದನ್ನು ಹೇಳಿದ ಮೇಲೆ ನಿನ್ನ ಫೀಲಿಂಗು ನನಗೂ ಬಂದರೆ ಆಗ ನಾನು ಈ ವಿಚಾರಣೆನ ಕೈ ಬಿಡ್ತೀನಿ, ಹೇಳಮ್ಮ ಯಾರವಳು? ಆಗ ವಜ್ರೇಶ್ವರಿ ಹೇಳ್ತಾಳೆ, ಅದನ್ನು ಒಂದನ್ನು ಮಾತ್ರ ಕೇಳಬೇಡ. ಸರಿ, ಆ ಹೆಂಗಸು ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟೋಳಂತ ನೀನು ಹೇಳ್ತಾ ಇದೀಯ, ಅವಳಿಗೂ ನಿನಗೂ ಏನು ಸಂಬಂಧ, ಅವಳನ್ನ ಕಂಡ್ರೆ ನೀನ್ಯಾಕೆ ಹೆದರ್ಕೊತಾ ಇದೀಯ ಅನ್ನೋದಾದರೂ ಹೇಳು. ಹಲೋ ಅಮ್ಮ, ಉತ್ತರ ಕೊಡಮ್ಮ, ನಿನಗೂ ಆ ಹೆಂಗಸಿಗೂ ಏನು ಪರಿಚಯ, ಯಾವ ಕಾರಣಕ್ಕೆ ಅವಳು ನಿನ್ನನ್ನು ಹೆದರ್ಸ್ತಾ ಇದ್ದಾಳೆ? ವಜ್ರೇಶ್ವರಿ ಹೇಳ್ತಾಳೆ, ಬೆಂಕಿ ಮುಟ್ಟಿದ್ರೆ ಮೈ ಸುಡುತ್ತೆ ಅನ್ನೋದನ್ನು ನಾವು ಬೆಂಕಿಲಿ ಕೈ ಇಟ್ಟೆ ತಿಳ್ಕೊಬೇಕಾಗಿಲ್ಲ rachana. ಆಗ rachana ಹೇಳ್ತಾಳೆ, ಕರೆಕ್ಟೇ ಅಮ್ಮ, ಆದರೆ ಬೆಂಕಿ ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗಬೇಕಲ್ಲ, ಹೇಳು. ವಜ್ರೇಶ್ವರಿ ಹೇಳ್ತಾಳೆ, ನೋಡು ಅಮ್ಮ, ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ಈ ಇನ್ವೆಸ್ಟಿಗೇಷನ್ನ ಇಲ್ಲಿಗೆ ನಿಲ್ಲಿಸ್ಬಿಡು, ನೀನು ನಿನ್ನ ಗಂಡ ಮಗು ಅಂತ ಸುಮ್ಮನೆ ಇದ್ದುಬಿಡು, ನಿನಗೆ ಯಾವ ಪ್ರಾಬ್ಲಮ್ಮು ಬರೋದಿಲ್ಲ. ಆಗ rachana ಹೇಳ್ತಾಳೆ, ನನಗೆ ಹೆದರಿಕೆ ಅನ್ನೋ ಪದಕ್ಕೆ ಸ್ಪೆಲ್ಲಿಂಗೇ ಗೊತ್ತಿಲ್ಲ ಅಮ್ಮ, ಅವಳು ಯಾರು ಅನ್ನೋದನ್ನು ನಾನು ಕಂಡು ಹಿಡಿದೇ ಬಿಡಲ್ಲ. ವಜ್ರೇಶ್ವರಿ ಹೇಳ್ತಾಳೆ, ಇರುಳು ಕಂಡ ಬಾವಿಗೆ ಹಗಲು ಬೀಳುತ್ತದೆ ಅನ್ನೋದು ಮೂರ್ಖತನ. ಆಗ rachana ಹೇಳ್ತಾಳೆ, ಬಾವಿಗೆ ಇಳಿದಾಗಿದೆ, ಇನ್ನೂ ಆಳ ನೋಡೋದು ಒಂದೇ ಬಾಕಿ, ನಿನ್ನಿಷ್ಟ ಅಂತ ವಜ್ರೇಶ್ವರಿ ಫೋನ್ ಕಟ್ ಮಾಡಿಬಿಡ್ತಾಳೆ. ಈ ಕಡೆ jeeva ಸೆಕ್ಯೂರಿಟಿಗೆ ಮಳೆ ಇದೆ, ತುಂಬ ಹುಷಾರಾಗಿರಿ, ರಗ್ಗನ್ನ ಹೊತ್ಕೊಳ್ಳಿ ಅಂತ ಅವನಿಗೆ ಹೇಳಿ ರಾಣ ಮನೆಗೆ ಹೋಗೋಣವಾ ಅಂತ ಕೇಳ್ತಾನೆ. ರಾಣ ಹೇಳ್ತಾನೆ, ಇಲ್ಲ ಬ್ರೋ ನೀವು ಹೋಗು, ನನಗೊಂದು ಫ್ರೆಂಡಲ್ಲಿ ಫ್ರಾ ಪಾರ್ಟಿ ಇದೆ, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ರಾಣ ಹೋಗ್ತಾನೆ. ಈ ಕಡೆ rachana ಗೆಜ್ಜೆನ ಹಿಡ್ಕೊಂಡು ಈ ಗೆಜ್ಜೆಗಳಿಗೆ ಓನರ್ ಯಾರು ಅಂತ ನಾಳೆ ಒಳಗೆ ಕಂಡುಹಿಡಿತೀನಿ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.